ರಾಜ್ಯದಲ್ಲಿ ಮಳೆ ಕೊಂಚ ಬಿಡುವು ನೀಡಿದ್ರೂ ಭೂಕುಸಿತ ನಿಲ್ತಿಲ್ಲ. ಶಿರಾಡಿ ಘಾಟ್ನಲ್ಲಿ ದಿನೇ ದಿನೇ ಮಣ್ಣು ಕುಸಿಯುತ್ತಿದ್ದು ಆತಂಕ ಸೃಷ್ಟಿಯಾಗಿದೆ. ಅತ್ತ ನದಿಗಳು ಭೋರ್ಗರೆಯುತ್ತಿದ್ದು ರೈತರು ಬೆಳೆದ ಬೆಳೆಗಳನ್ನೇ ನುಂಗಿ ಹಾಕ್ತಿವೆ. ಸಿಎಂ ಕೂಡ ನೆರೆ ವೀಕ್ಷಿಸಿದ್ದು ಪರಿಹಾರ ಘೋಷಿಸಿದ್ದಾರೆ. ಇತ್ತ ಬಿಜೆಪಿಯವರು ಇದಕ್ಕೆ ತಿರುಗೇಟು ಕೊಟ್ಟಿದ್ದಾರೆ.
ಕರ್ನಾಟಕಕ್ಕೂ ಕಾಡ್ತಿದೆ ಗುಡ್ಡದ ಭೂತ. ಶಿರಾಡಿ ಘಾಟ್ನಲ್ಲಿ ಮತ್ತೆ ಮತ್ತೆ ಭೂ ಕುಸಿತ. ಕೇರಳದ ವಯನಾಡಿನ ಭೂ ದುರಂತದ ಬಳಿಕ ಕರ್ನಾಟಕಕ್ಕೂ ಗುಡ್ಡದ ಭೂತ ಕಾಡ್ತಾ ಇದೆ. ಅದಕ್ಕೆ ಸಾಕ್ಷಿಯಂತೆ ಹಾಸನದ ಸಕಲೇಶಪುರ ತಾಲೂಕಿನ ದೊಡ್ಡತಪ್ಲು ಬಳಿ ಪದೇ ಪದೇ ಭೂಕುಸಿತ ಉಂಟಾಗ್ತಾ ಇದೆ. ಮೊನ್ನೆಯಷ್ಟೇ ಟಿವಿ ನೈನ್ ಕ್ಯಾಮೆರಾ ಎದುರೇ ಭೂಮಿ ಕುಸಿದಿತ್ತು. ತೆರವು ಕಾರ್ಯ ಮುಗಿಯುವಷ್ಟರಲ್ಲಿ ಮತ್ತೆ ಭೂಮಿ ಕುಸಿದಿದೆ. ರಸ್ತೆಯೇ ಕೆಸರುಮಯವಾಗಿದೆ. ಶಿರಾಡಿ ಘಾಟ್ನಲ್ಲಿ ಸಂಚಾರ ಬಂದಾಗಿದ್ದು, ಸರಕು ಸಾಮಗ್ರಿ ಹೊತ್ತ ಟ್ರಕ್ಗಳು ಸಾಲುಗಟ್ಟಿ ನಿಂತಿವೆ. ಈ ವೇಳೆ ವ್ಯಕ್ತಿಯೊಬ್ಬ ಕೆಸರಲ್ಲಿ ಸಿಲುಕಿ ಹೊರಗೆ ಬರಲಾಗದೆ ನರಳಾಡ್ತಾ ಇರುವ ವಿಡಿಯೋ ವೈರಲ್ ಆಗ್ತಾ ಇದೆ. ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾದ ತಜ್ಞರ ತಂಡ ನಿನ್ನೆ ಸಕಲೇಶಪುರ ತಾಲೂಕಿನ ದೊಡ್ಡತಪ್ಲು ಸಮೀಪದ ಗುಡ್ಡ ಕುಸಿದ ಸ್ಥಳಕ್ಕೆ ಭೇಟಿ ನೀಡಿ ಕುಸಿತದ ಪರಿಶೀಲನೆ ನಡೆಸಿದ್ದಾರೆ. ಚಿಕ್ಕಮಗಳೂರಿನ ಶೃಂಗೇರಿ ಶಾರದಾ ಪೀಠದಲ್ಲಿ ತುಂಗಿಯ ಅಬ್ಬರ ಬೆಚ್ಚಿ ಬೀಳಿಸಿದೆ. ಹಸಿರ ರಾಶಿ ನಡುವೆ ತುಂಗಿಯ ನರ್ತನವನ್ನ ಡ್ರೋನ್ ಕ್ಯಾಮೆರಾ ಸೆರೆ ಹಿಡಿದಿದೆ. ಮಳೆಗೆ ಕಿತ್ತೂರು ಕೋಟೆಯ ವಾಚ್ ಟವರ್ ಕುಸಿತ. ಬೆಳಗಾವಿ ಜಿಲ್ಲೆಯಲ್ಲಿ ಧಾರಾಕಾರ ಮಳೆ ಮುಂದುವರೆದಿದೆ. ಮಳೆ ಆರ್ಭಟಕ್ಕೆ ಹದಿನೈದನೇ ಶತಮಾನದಲ್ಲಿ ನಿರ್ಮಿಸಲಾಗಿದ್ದ ಕಿತ್ತೂರು ಕೋಟೆಯ ಆವರಣದಲ್ಲಿರುವ ವಾಚ್ ಟವರ್ ಕುಸಿದಿದೆ. ಗೋವಿನ ಜೋಳ, ಕಬ್ಬು ನೀರುಪಾಲು, ರೈತರ ಕಣ್ಣೀರು. ಬಾಗಲಕೋಟೆಯಲ್ಲಿ ಕೃಷ್ಣ, ಘಟಪ್ರಭಾ ನದಿಗಳು ಉಗ್ರ ರೂಪ ತಾಳಿವೆ. ಎರಡು ನದಿಗಳ ಜೊತೆಗೆ ಮಲಪ್ರಭಾ ಕೂಡ ರೈತರ ಬದುಕನ್ನೇ ಬುಡಮೇಲು ಮಾಡ್ತಾ ಇದೆ. ಬಾದಾಮಿಯ ಗೋವನಕೊಪ್ಪದಲ್ಲಿ ಮಲಪ್ರಭೆ ಬೆಳೆಗಳನ್ನೆಲ್ಲ ನುಂಗ್ತಾ ಇದೆ. ನೆರೆ ವೀಕ್ಷಣೆ ಮಾಡಿದ ಸಿಎಂ ಪರಿಹಾರ ಘೋಷಣೆ. ಇನ್ನು ಕೊಡಗು ಜಿಲ್ಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ ನಿನ್ನೆ ನೆರೆ ವೀಕ್ಷಣೆ ಮಾಡಿದ್ರು. ಪೊನ್ನಂಪೇಟೆಯ ಮಂಚಳ್ಳಿ ಬಳಿ ಗುಡ್ಡ ಕುಸಿದ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು, ಪರಿಹಾರ ಘೋಷಿಸಿದ್ರು.
ಫುಲ್ಲಿ ಡ್ಯಾಮೇಜ್ಡ್ ಆಗಿರ್ತಕ್ಕಂಥ ಮನೆ, ಪೂರ್ಣ ಹಾನಿಯಾಗಿರ್ತಕ್ಕಂಥ ಮನೆಗಳಿಗೆ ನಾವು ಇತ್ತೀಚೆಗೆ ಒಂದು ತೀರ್ಮಾನ ಮಾಡಿದ್ದೀವಿ. ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಕ್ಕಂಥದ್ದು ಮತ್ತು ಒಂದು ಮನೆ ಕಟ್ಕೊಡ್ತಕ್ಕಂಥದ್ದನ್ನು ಮಾಡಿದ್ದೀವಿ. ಪಾರ್ಷಿಯಲಿ ಡ್ಯಾಮೇಜ್ ಆಗಿರ್ತಕ್ಕಂಥ ಮನೆಗಳಿಗೆ ಐವತ್ತು ಸಾವಿರ ರೂಪಾಯಿ ಕೊಡ್ತೀವಿ. ಹದಿನಾರು ಪ್ರಾಣಿಗಳು ಸತ್ತಿದ್ದಾವೆ.
ಒಂದೊಂದು ಪ್ರಾಣಿಗೆ ಮೂವತ್ತೇಳುವರೆ ಸಾವಿರ ರೂಪಾಯಿ ಪರಿಹಾರ ಕೊಡ್ತೀವಿ. ಸೊ ಎಲ್ಲ ಪ್ರಾಣಿಗಳಿಗೂ ಕೂಡ ಕೊಟ್ಟಿದ್ದೀವಿ ಈಗಾಗಲೇ.
ಬಿಜೆಪಿ ಶಾಸಕ ಅಶ್ವಥ್ ನಾರಾಯಣ ನೇತೃತ್ವದ ನಿಯೋಗ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಭಾರೀ ಮಳೆಯಿಂದಾಗಿ ಅಪಾರ ಹಾನಿ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿತ್ತು. ಕೃಷ್ಣಾ ನದಿ ಪ್ರವಾಹದ ಮಧ್ಯೆಯೇ ದೇವರ ಉತ್ಸವ. ಕೃಷ್ಣಾ ನದಿ ಪ್ರವಾಹ ಸೃಷ್ಟಿ ಭೋರ್ಗರಿತಾ ಇದೆ. ಇದರ ಮಧ್ಯೆನೇ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಟಕ್ಕಳಕಿ ಗ್ರಾಮದ ಹುಳೆಮ್ಮ ದೇವಿ ದೇವಸ್ಥಾನ ಜಲಾವೃತವಾಗಿದೆ. ಪ್ರವಾಹಕ್ಕೂ ಜಗ್ಗದೆ ಗ್ರಾಮಸ್ಥರು ಉತ್ಸವ ಮಾಡಿದ್ದಾರೆ. Bureau report, T V nine.